ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವಯೇ ವೈಷ್ಣವೇಂದಿವರೆಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಎಲ್ಲರಿಗೂ ನಮಸ್ಕಾರ. ರಾಯರ ಆರಾಧನೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮೊದಲನೆಯದಾಗಿ ರಾಯರ ಭಕ್ತರೆಲ್ಲರಿಗೂ ರಾಯರ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವದ ಶುಭಾಶಯಗಳು. ರಾಯರನ್ನ ಪೂಜಿಸೋ ಭಕ್ತರಿಗೆ, ರಾಯರನ್ನ ಆರಾಧಿಸೋ ಅಂತ ಭಕ್ತರಿಗೆ ರಾಯರ ಆರಾಧನಾ ಮಹೋತ್ಸವ ಅನ್ನೋದು ಅದು ಒಂದು ಹೇಳ್ಕೊಳಕ್ ಆಗದೆ ಇರೋಂಥ ಒಂದು ಕ್ಷಣ ಆಗಿರುತ್ತೆ. ರಾಯರು ಸಶರೀರವಾಗಿ ಬೃಂದಾವನ ಪ್ರವೇಶ ಮಾಡಿದಂತಹ ದಿನಾನ ರಾಯರ ಆರಾಧನಾ ಮಹೋತ್ಸವ ಅಂತ ಆಚರಿಸ್ತೀವಿ. ಆದ್ರೆ ರಾಯರು ಬೃಂದಾವನ ಪ್ರವೇಶ ಮಾಡೋಕ್ಕೂ ಮುನ್ನ ಹೇಳಿದ್ರಂತೆ, ನಾನು ಬೃಂದಾವನ ಪ್ರವೇಶ ಮಾಡಿದೆ ಅಂತ ಅಂದ್ಬಿಟ್ಟು ನೀವೆಲ್ಲ ದುಃಖದಿಂದ ಇರಬೇಡಿ, ಅದೊಂದು ಸಂಭ್ರಮಾಚರಣೆಯನ್ನಾಗಿ ಆಚರಿಸ್ರಿ ಅಂತ ಅಂದ್ಬಿಟ್ಟು ರಾಯರು ಬೃಂದಾವನ ಪ್ರವೇಶ ಮಾಡ್ಬೇಕಾದ್ರೆ ಹೇಳಿದ್ರಂತೆ. ಹಾಗಾಗಿ ನಾವು ರಾಯರು ಭಕ್ತರು ಯಾರೆಲ್ಲ ಇದ್ದೀವಿ ಅವರೆಲ್ಲರೂ ಕೂಡ ಈ ಒಂದು ಆರಾಧನಾ ಮಹೋತ್ಸವವನ್ನು ರಾ ವಿಜೃಂಭಣೆಯಿಂದ ಆಚರಿಸ್ಬೇಕಾಗತ್ತೆ. ಯಾರ್ಯಾರ ಮನೇಲಿ ರಾಯರು ಫೋಟೋ ಇಟ್ಕೊಂಡಿದ್ದೀರಾ, ರಾಯರು ವಿಗ್ರಹ ಇಟ್ಕೊಂಡಿದ್ದೀರಾ, ರಾಯರು ಬೃಂದಾವನನ ಇಟ್ಕೊಂಡಿರ್ತೀರಾ, ಅವರೆಲ್ಲರೂ ಅಷ್ಟೇನೆ ಇವತ್ತಿನ ದಿನ, ಇವತ್ತು, ನಾಳೆ, ನಾಳಿದ್ದು ಸಾಧ್ಯ ಆದಷ್ಟು ಅಭಿಷೇಕ ಮತ್ತೆ ಪೂಜೆಗಳನ್ನ ಮಾಡುವಂತಹ ಪ್ರಯತ್ನ ಪಡಿ. ಆದ್ರೆ ತ್ರಿಕಾಲ ಪೂಜೆ ಅನ್ನೋದನ್ನ ಮಾಡೋದಕ್ಕೆ ಪ್ರಯತ್ನ ಪಡಿ. ಬೆಳಗ್ಗೆ ಒಂದು ಪೂಜೆ, ಮಧ್ಯಾಹ್ನ ಒಂದು ಪೂಜೆ, ಸಂಜೆ ಒಂದು ಪೂಜೆ ಅನ್ನೋದಕ್ಕೆ ತ್ರಿಕಾಲ ಪೂಜೆ ಅಂತ ಹೇಳ್ತೀವಿ. ಈ ಈ ಟೈಮಲ್ಲಿ ರಾಯರನ್ನ ಎಷ್ಟು ನೀವು ಆರಾಧಿಸ್ತೀರೋ, ರಾಯರು ಆ ನಾವೊಂದು ಆರಾಧನೆ ಟೈಮ್ನಲ್ಲಿ ಕಣ್ಬಿಟ್ಟು ಭಕ್ತರನ್ನ ನೋಡ್ತಾರೆ ಅಂತ ಹೇಳಿ ಹೇಳ್ತಾರೆ ಅಲ್ವಾ. ಆ ಒಂದು ಇದ್ರಲ್ಲಿ ನೀವು ಎಷ್ಟು ರಾಯರನ್ನ ಆರಾಧಿಸ್ತೀರಾ, ರಾಯರನ್ನ ಎಷ್ಟು ಪೂಜಿಸ್ತೀರಾ, ನಮ್ಮ ಒಂದು ಭಕ್ತಿ ಮತ್ತೆ ಪ್ರೀತಿನ ಈ ಒಂದು ಆರಾಧನೆ ಟೈಮ್ನಲ್ಲಿ ತೋರ್ಸ್ಕೊಬೋದು ಅಂತ ಹೇಳ್ತೀನಿ ನಾನು. ಹಾಗೆ ನಾನು ಕೂಡ ಮಧ್ಯರಾತ್ರಿ ಎರಡು ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ರಾಯರ ಆರಾಧನೆಗೆ ಎಲ್ಲ ರೆಡಿ ಮಾಡಿಕೊಂಡೆ. ಅಭಿಷೇಕಕ್ಕಾಗಿರ್ಬೋದು ಮತ್ತೆ ಪೂಜೆಗಾಗಿರ್ಬೋದು. ನಾನೀಗಾಗಲೇ ಹಿಂದಿನ ವಿಡಿಯೋನಲ್ಲಿ ಹೇಳಿರೋ ಹಾಗೇನೆ ಸೂರ್ಯ ಉದಯ ಆಗೋಕ್ಕೂ ಮುಂಚೆನೆ ರಾಯರಿಗೆ ಅಭಿಷೇಕ ಮಾಡಿ ಮತ್ತೆ ಪೂಜೆನ ನಾವು ಮುಗಿಸಿದ್ವಿ ಅಂತಂದ್ರೆ ತುಂಬಾ ಅಂದ್ರೆ ತುಂಬಾನೇ ಒಳ್ಳೇದಿರುತ್ತೆ. ಯಾಕಂತಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂತಹ ಯಾವುದೇ ಒಂದು ಪೂಜೆನೇ ಆಗಿರ್ಬೋದು ತುಂಬಾನೇ ಫಲ ಕೊಡುತ್ತೆ. ಅದರಲ್ಲೂ ರಾಯರ ಪೂಜೆ ಆಗಿರ್ಬೋದು, ಆ ರಾಯರು ಆರಾಧನೆ ಟೈಮ್ಗಳಲ್ಲಿ ಆ ಸೂರ್ಯ ಉದಯ ಆಗೋಕ್ಕೂ ಮುಂಚೆ ನೀವು ರಾಯರು ಪೂಜೆನ ಮಾಡಿ ಮುಗಿಸಿದ್ರಿ ಅಂತಂದ್ರೆ ಅಭಿಷೇಕ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಇದು ತುಂಬಾನೇ ಒಂದು ಒಳ್ಳೆ ಫಲ ಕೊಡುತ್ತೆ ಅಂತ ನಾನು ಹೇಳ್ತೀನಿ. ಸಾಧ್ಯ ಆದಷ್ಟು ಎಲ್ಲರೂ ಅಷ್ಟೇನೆ ಸೂರ್ಯ ಉದಯ ಆಗೋಕ್ಕೂ ಮುಂಚೆ ಐದೂವರೆ ಒಳಗಡೆ ಪೂಜೆನ ಮುಗಿಸೋವಂಥ ಪ್ರಯತ್ನ ಪಡಿ ಅಂತ ಹೇಳ್ತೀನಿ. ನಾನು ಅಷ್ಟೇ ಎಲ್ಲ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಫ್ರೆಶ್ ಅಪ್ ಆಗಿ ರಾಯರಿಗೆ ಅಭಿಷೇಕಕ್ಕೆ ರೆಡಿ ಮಾಡ್ಕೊಂಡು ಅಭಿಷೇಕ ಮುಗಿಸಿ ನಾನು ಅರೌಂಡ್ ಫೈವ್ ಓ ಕ್ಲಾಕ್ಗೆಲ್ಲ ನಂದು ಅಭಿಷೇಕನೂ ಹಾಗೆ ಪೂಜೆನೂ ಆಗಿತ್ತು. ಸಾಧ್ಯ ಆಯಿತು ಅಂತಂದರೆ ಮನೆಯಲ್ಲಿ ಪೂಜೆ ಸೇವೆ ಎಲ್ಲ ಆದ ನಂತರ ಟೈಮ್ ಇತ್ತು ಅಂತಂದರೆ ರಾಯರು ಮಠಕ್ಕೆ ಹೋಗುವಂತಹ ಪ್ರಯತ್ನ ಮಾಡಿ. ಯಾಕೆ ಅಂತ ಅಂದರೆ ರಾಯರು ಈ ಒಂದು ಮೂರು ದಿನಗಳ ಕಾಲ ಕಣ್ಣು ತೆರೆದು ಬಂದ ಭಕ್ತಾದಿಗಳನ್ನ ನೋಡ್ತಾರಂತೆ. ಅದಕ್ಕೋಸ್ಕರ ಅವರ ಒಂದು ಕೃಪಾದೃಷ್ಟಿ ನಮ್ಮ ಮೇಲೆ ಬಿತ್ತು ಅಂತಂದ್ರೆ ನಾವು ಎಷ್ಟು ಎಲ್ಲೋ ಹೋಗಿರ್ತೀವಿ, ನಾವು ಯಾವುದೋ ಎತ್ತರಕ್ಕೆ ಬೆಳೆದಿರ್ತೀವಿ ಅನ್ನೋ ಒಂದು ಇದರಲ್ಲಿ ಅವ್ರ ದೃಷ್ಟಿ ನಮ್ಮ ಮೇಲೆ ಬೀಳೋದಿದೆಯಲ್ವಾ, ಅದೊಂದು ಕಲ್ಪನೆಗೂ ಮಿಗಿಲಾಗಿದ್ದು. ಹಾಗಾಗಿ ಸಾಧ್ಯ ಇತ್ತು ಅಂತಂದ್ರೆ ಟೈಮ್ ಆಯ್ತು ಟೈಮ್ ಇತ್ತು ಅಂತಂದ್ರೆ ಸಾಧ್ಯ ಆಗಿ ಟೈಮ್ ಇತ್ತು ಅಂತಂದ್ರೆ ದಯವಿಟ್ಟು ರಾಯರ ಮಠಗಳಿಗೆ ಹೋಗಿ ಬನ್ನಿ.
ಹಾಗೆ ಇನ್ನೂ ಒಂದು ವಿಷಯ, ಇವತ್ತು ನಾನು ಅಭಿಷೇಕಕ್ಕೆ ಮೊಸರನ್ನ ಯೂಸ್ ಮಾಡಿಲ್ಲ. ಚಾತುರ್ಮಾಸದಲ್ಲಿ ಪ್ರತಿ ತಿಂಗಳಿಗೂ ಒಂದೊಂದು ಪದಾರ್ಥಗಳು ನಿಷಿದ್ಧ ಇರುತ್ತೆ. ರಾಯರ ಅಭಿಷೇಕಕ್ಕಾಗಿರ್ಬೋದು, ರಾಯರ ಪೂಜೆಗಾಗಿರ್ಬೋದು. ಹೋದ ತಿಂಗಳು ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಬಾಳೆಹಣ್ಣು ನಿಷಿದ್ಧ ಇತ್ತು. ಈ ತಿಂಗಳು ಮೊಸರು ಯೂಸ್ ಮಾಡೋ ಹಂಗಿಲ್ಲ. ರಾಯರ ಅಭಿಷೇಕಕ್ಕಾಗಿರ್ಬೋದು, ರಾಯರು ನೈವೇದ್ಯಕ್ಕಾಗಿರ್ಬೋದು, ಯಾವುದಕ್ಕೆ ಆಗಿದ್ರು ಮೊಸರು ಯೂಸ್ ಮಾಡೋಂಗಿಲ್ಲ. ಸೊ ಹಾಗಾಗಿ ನಾನು ಮೊಸರು ಯೂಸ್ ಮಾಡಿಲ್ಲ. ಹಾಲು, ಜೇನುತುಪ್ಪ, ತುಪ್ಪ, ಕಲ್ಸಕ್ಕರೆ, ಡ್ರೈ ಫ್ರೂಟ್ಸು ಮತ್ತು ಒಂದು ಐದು ಥರ ಹಣ್ಣನ್ನು ಯೂಸ್ ಮಾಡಿ ನಾನು ಅಭಿಷೇಕನ ಮುಗಿಸ್ಕೊಂಡಿದ್ದೀನಿ. ಅಭಿಷೇಕ ಎಲ್ಲ ಆದ ನಂತರ ನಾನು ಆರತಿ ಮಾಡಿ ನಂತರ ಮತ್ತೆ ವಿಗ್ರಹ ಮತ್ತು ಬೃಂದಾವನನ ಕ್ಲೀನ್ ಮಾಡಿಕೊಂಡು ನಾನು ಪೂಜೆಗೆ ರೆಡಿ ಮಾಡಿಕೊಂಡೆ.
ಇದಾಗಿತ್ತು ಇವತ್ತಿನ ರಾಯರ ಪೂರ್ವಾರಾಧನೆಯ ಸೇವೆ. ಹಾಗೆ ಏನಾದರೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಹಾಗೆ ನಿಮ್ಮ ಮನೆಗಳಲ್ಲಿ ಯಾವ ರೀತಿ ರಾಯರ ಸೇವೆ ಮಾಡಿದ್ರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಕೊಡಿ ಅಂತ ಹೇಳ್ತೀನಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.